Kalaburagi ಯಲ್ಲಿ ಅಂಬೇಡ್ಕರ್ಗೆ ಅಪಮಾನವಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಂಬೇಡ್ಕರ್ಗೆ ಅವಮಾನ ಉದ್ದೇಶಪೂರ್ವಕ ಸಂಚಾಗಿತ್ತ? ಅಂಬೇಡ್ಕರ್ ಪುತ್ಥಳಿ ಬಳಿ ಕೈಯಲ್ಲಿ ಬರೆದಂತಹ ಚೀಟಿ ಪತ್ತೆಯಾಗಿದೆ. 10 ಜನರ ಹೆಸರು ಬರೆದು ಎಸೆದಿರುವಂತಹ ಚೀಟಿ ಪತ್ತೆಯಾಗಿದೆ. ಚೀಟಿಯಲ್ಲಿದ್ದವರು ಹಣ ಕೊಡೋದಾಗಿ ಹೇಳಿದ್ರು, ಹಣದ ಆಸೆಗೆ ಈ ಕೆಲಸ ಮಾಡಿದ್ದೇನೆ ಅಂತ ಬರೆಯಲಾಗಿದೆ. ಚೀಟಿ ಬರೆದಾತ ತನ್ನ ಪೂರ್ವಾಪರದ ಬಗ್ಗೆ ಎಲ್ಲೂ ತಿಳಿಸಿಲ್ಲ. ಹಾಗಿದ್ರೆ ಅಂಬೇಡ್ಕರ್ ಹೆಸರಲ್ಲಿ ವೈಮನಸ್ಸು ತೀರಿಸಿಕೊಳ್ಳುವಂತಹ ಪ್ರಯತ್ನ ಏನಾದರೂ ನಡೀತಾ? ತಮ್ಮ ತಮ್ಮ ಹಗೆತನಕ್ಕಾಗಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರ? ಈ ಚೀಟಿ ರಹಸ್ಯವನ್ನ ಬೆನ್ನಟ್ಟಿದ್ದಾರೆ ಕಲಬುರಗಿ ಪೊಲೀಸರು. ಕೃತ್ಯದ ಹಿಂದಿನ ಕಾರಣವನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಂದ ತನಿಖೆ ಚುರುಕಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಅಪಮಾನ ಮಾಡಿದ 4 ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಲಬುರಗಿ ಪೊಲೀಸರಿಂದ ಆರೋಪಿಗಳು ಅರೆಸ್ಟ್. ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡಿದಂತಹ ಆರೋಪಿಗಳನ್ನ, 4 ಆರೋಪಿಗಳನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಕಲಬುರಗಿ ವಿವಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಕೃತ್ಯ ಎಸಗಿದ್ದ 4 ಆರೋಪಿಗಳ ಬಂಧನವಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ, ಪುತ್ಥಳಿ ಬಳಿ ಸಿಕ್ಕಂತಹ ಚೀಟಿ, ಆ ಚೀಟಿಯಲ್ಲಿ ಹಲವು ಹೆಸರುಗಳನ್ನ ಬರೆಯಲಾಗಿದೆ. ತಮ್ಮ ತಮ್ಮ ಹಗೆತನಕ್ಕಾಗಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರಾ ಅನ್ನೋದು ಈಗಿರೋ ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.